ಪಲ್ಟಿ ಹೊಡೆದ ನಂತರ ಕಥ ಒಗದೆವು. ಕಥ ಒಗದು ಅಡಲ್ ಮಾಡಿಕೊನ ಲೂಟ್ರ್ ಹೊಡೆದು ನಂತರ ನಾಲ್ಕು ಫುಟ್ ನಾಲ್ಕೂವರೆ ಫುಟ್ಲೆ ಸಾ ಇದನ್ನು ಕಬ್ಬರ್ಗು ಮಿಷನ್ಲೆ ಮಡಿ ಕಟ್ಟಿದೆವು. ನೋಡ್ರಿ ಯಾವ ರೀತಿ ಕಟ್ಟದೇವು ಅಂತ. ನಾಲ್ಕೂವರೆ ಫುಟ್ಲೆ ಮಡಿ ಕಟ್ಟಿದೆವು. ಅದಾದ ಕೂಡಲೇ ಇದನ್ನು ಸಫಾಯಿ ಮಾಡ್ಕೋದೆವು ಮಡಿ. ಯಾವ ಈ ರೀತಿ ಸಫಾಯಿ ಮಾಡ್ಕೋದ.
ಈಗ ನೋಡ್ಬೋದು ನೀವು ಯಾವ ರೀತಿ ನಡೀತಂತ. ನಾಯ್ಚಗಚಿ ಮತ್ತು ಇದು ಉಣ್ಚಗಚಿ ಅದ ಮತ್ತು ಇದು ನುಗ್ಗಿ ಇನ್ನು ಹಾಕೋತ ಹೋಗಾರ. ಇದ್ರಲ್ಲಿ ಹೋಲ್ ಮಾಡ್ಕೊಂಡ ಹಿಂಗೆ ಹೋಲ್ ಹಾಕೋತ ಹೋಗೋದ.
ಈ ರೀತಿ ಸಣ್ಣ ಈ ಥರದಿಂದ ಕಟ್ಟಿಗೆದಿಂದ ಭೀ ಮಾಡ್ಕೊತ ಹೋಗ್ಬೋದು. ಈ ರೀತಿ ಚೆರ ಕೊಡ್ಕೋತ ಹೋಗೋದ.
ತೊಯನ ಹಿಂಗೆ ಹೋಲ್ ಬೀಳ್ತೈತಿ, ಯಾವ ರೀತಿ ಬಿದ್ದೈತಿ ಅಂತ.
ಇದ್ರಾಗ ನುಗ್ಗೆ ಬೀಜ ಗೇನ್ಕ್ ಒಂದೊಂದು ಹಾಕೋತ ಹೋಗಿದ್ದೆವು. ಮತ್ತು ಚಗಚಿ ಮತ್ತು ನಾಯಿ ಚಗಚಿ ಬೀಜ ಹಂಗೆ ಹಿಂಗೆ ಈ ರೀತಿ ಹಾಕೋತ ಹೊಂಟಿದೆವು ಕೆಳಗೆ. ಅದಾದ ಕೂಡಲೇ ಮಣ್ಣು ಮುಚ್ಚೋದ. ಅದಾದ ಕೂಡಲೇ ಇದು ನಂತರ ಮಣ್ಣು ಮುಚ್ಕೋತ ಹೋಗೋದ. ಈ ರೀತಿ ಮಣ್ಣು ಮುಚ್ತಾರೆ. ಇದೇನು ದೊಡ್ಡ ಕೆಲಸ ಏನಿಲ್ಲ ಖರೆ. ಈ ರೀತಿ ಮುಚ್ಚ
ಈಗ ಹನ್ನೆರಡು ದಿವಸ ಆಗಿರ್ಬೇಕೀಗ. ನೋಡ್ರಿ ಯಾವ ರೀತಿ ನುಗ್ಗಿ ನಾಟಿದೆ ಅಂತ. ನುಗ್ಗಿ ಚಗಚಿ ಅವ ಹಾಕಿದ್ದು ಅದ, ಹತ್ತು ಹನ್ನೆರಡು ದಿವಸ ಪೈಲ ಹಾಕಿದ್ದು ಅದ.